ಪಾರಿಜಾತ ಹೂವು, ಪಾರಿಜಾತ ಅನ್ನೋ ಹೆಸರೇ ಎಷ್ಟು ಚಂದಿದೆ ಅಲ್ವಾ? ಇದರ ಪರಿಮಳ ಅಂದರೆ ಸುವಾಸನೆ ಇನ್ನೂ ಚಂದ. ಪಾರಿಜಾತ ಅಂದರೆ ಸಮುದ್ರದಿಂದ ಉದಯಿಸಿದ್ದು ಅಂತ ಅರ್ಥ. ಹೌದು, ಈ ದೇವಾನುದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನವನ್ನು ಮಾಡುವಾಗ ಕೆಲವು ವೃಕ್ಷಗಳು ಉದಯಿಸ್ತವೆ. ಅಂತಹ ವೃಕ್ಷಗಳಲ್ಲಿ ಈ ಪಾರಿಜಾತ ಹೂವಿನ ವೃಕ್ಷ ಕೂಡ ಒಂದಾಗಿದೆ. ಸಮುದ್ರ ಮಂಥನದಲ್ಲಿ ಉದಯಿಸಿದಂತಹ ಈ ಪಾರಿಜಾತದ ವೃಕ್ಷವನ್ನು ಇಂದ್ರದೇವ ತೆಗೆದುಕೊಂಡೋಗಿ ತನ್ನ ಸ್ವರ್ಗದ ತೋಟದಲ್ಲಿ ನೆಡ್ತಾನೆ. ಹೀಗಾಗಿ ಈ ಹೂವಿಗೆ ಸ್ವರ್ಗದ ಹೂ ಅನ್ನುವ ಹೆಸರು ಕೂಡ ಇದೆ. ಒಮ್ಮೆ ನಾರದರು ಆ ಸ್ವರ್ಗದ ತೋಟದಲ್ಲಿ ಓಡಾಡ್ತಿರ್ಬೇಕಾದ್ರೆ ಈ ಹೂವಿನ ಪರಿಮಳಕ್ಕೆ ಆಕರ್ಷಿತರಾಗಿ ಈ ಹೂವನ್ನು ಕಿತ್ತು ಹಾರವನ್ನು ಮಾಡ್ಕೊಂಡು ಬಂದು ಅದನ್ನು ಭೂಲೋಕದಲ್ಲಿದ್ದಂತಹ ಶ್ರೀಕೃಷ್ಣನಿಗೆ ಕೊಡ್ತಾರೆ. ಆಗ ಶ್ರೀಕೃಷ್ಣ ಆ ಹಾರವನ್ನು ತೆಗೆದುಕೊಂಡು ತನ್ನ ಪಕ್ಕದಲ್ಲಿದ್ದ ಪತ್ನಿ ರುಕ್ಮಿಣಿಯ ಕೊರಳಿಗೆ ಹಾಕ್ತಾನೆ. ಅದನ್ನು ನೋಡಿದಂತಹ ನಾರದರು ಶ್ರೀಕೃಷ್ಣನ ಪತ್ನಿಯರಲ್ಲೇ ನೀವು ಈ ಹಾರದಲ್ಲಿ ತುಂಬ ಸುಂದರವಾಗಿ ಕಾಣ್ತಿದ್ದೀರಿ ಅಂತ ಹೇಳಿ ನಾರದರು ಹೊಗಳು ಬಿಡ್ತಾರೆ ರುಕ್ಮಿಣಿಗೆ. ಈ ವಿಷಯ ಸತ್ಯಭಾಮೆಗೆ ಮುಟ್ತದೆ. ಸತ್ಯಭಾಮೆಗೆ ಮುಟ್ಟಿದ ಕೂಡಲೇ ಆಕೆಗೆ ಸಿಟ್ಟು ಬಂದು ಶ್ರೀಕೃಷ್ಣನಿಗೆ ಈ ಸ್ವರ್ಗದಲ್ಲಿರುವಂತಹ ಈ ಪಾರಿಜಾತ ಹೂವಿನ ವೃಕ್ಷವನ್ನು ನನಗೆ ತಂದು ಕೊಡಬೇಕು ಅಂತ ಹೇಳಿ ಹಠ ಹಿಡಿತಾಳೆ. ಆಗ ಶ್ರೀಕೃಷ್ಣ ಇಂದ್ರನಿಗೆ ಕೇಳ್ಕೊಳ್ತಾನೆ. ಇಂದ್ರ ಈ ವೃಕ್ಷವನ್ನು ಕೊಡಲಿಕ್ಕೆ ಒಪ್ಪಲ್ಲ. ಯಾಕೆಂದರೆ ಈ ಪಾರಿಜಾತ ವೃಕ್ಷ ಇಂದ್ರನ ಪತ್ನಿಗೂ ತುಂಬ ಪ್ರಿಯವಾಗಿರ್ತದೆ. ಆಗ ಇಂದ್ರ ಮತ್ತು ಶ್ರೀಕೃಷ್ಣನ ನಡುವೆ ಯುದ್ಧ ನಡೆದು ಕೊನೆಗೂ ಆ ಯುದ್ಧದಲ್ಲಿ ಗೆದ್ದಂತಹ ಶ್ರೀಕೃಷ್ಣ ಸ್ವರ್ಗದಿಂದ ಈ ಮರವನ್ನು ತೆಗೆದುಕೊಂಡು ಬಂದು ಭೂಲೋಕದಲ್ಲಿ ನೆಡ್ತಾನೆ. ಆಗ ಇಂದ್ರ ಒಂದು ಶಾಪವನ್ನು ಕೊಡ್ತಾನೆ, ಈ ಮರದ ಹೂವು ರಾತ್ರಿ ಅರಳಿ ಬೆಳಿಗ್ಗೆ ಹೊತ್ತಿಗೆ ಭೂಮಿಗೆ ಬೀಳಲಿ ಅಂತ. ಅದೇ ರೀತಿ ಇವತ್ತಿಗೂ ಕೂಡ ನಡೀತಾ ಇದೆ. ಶ್ರೀಕೃಷ್ಣ ಈ ಮರವನ್ನು ತಂದು ಸತ್ಯಭಾಮೆಯ ಮನೆಯ ಅಂಗಳದಲ್ಲಿ ನೆಡ್ತಾನೆ. ಆದರೆ ಇವು ಇದರ ಹೂವೆಲ್ಲ ರುಕ್ಮಿಣಿಯ ಮನೆಯ ಅಂಗಳಕ್ಕೆ ಬೀಳ್ತಾ ಇರ್ತವೆ. ಇದು ಪುರಾಣದ ಕತೆ. ಈ ಪಾರಿಜಾತ ಹೂವಿನ ಗಿಡ ಭೂಮಿ ಮೇಲೆ ಹುಟ್ಟಿದ ಬಗ್ಗೆ ಇನ್ನೊಂದು ಸ್ವಾರಸ್ಯಕರವಾದ ಕಥೆಯೂ ಇದೆ. ಅದೇನಪ್ಪ ಅಂದರೆ, ಈ ಭೂಮಿ ಮೇಲೆ ಪಾರಿಜಾತ ಎಂಬ ಹೆಸರಿನ ಸುಂದರ ರಾಜ್ಕುಮಾರಿಯೊಬ್ಬಳು ಇರ್ತಾಳೆ. ಆಕೆ ಸೂರ್ಯನನ್ನು ಪ್ರೀತಿಸಲಿಕ್ಕೆ ಶುರು ಮಾಡ್ತಾಳೆ. ಸೂರ್ಯನಿಗೆ ಇದು ಇಷ್ಟ ಆಗಲ್ಲ. ಆದರೂ ಸೂರ್ಯ ಇವಳ ಪ್ರೀತಿಗೆ ಒಮ್ಮೆ ಸೋತು ಭೂಮಿಗೆ ಬರ್ತಾನೆ. ಭೂಮಿಗೆ ಬಂದು ಸ್ವಲ್ಪ ದಿನ ಅವಳ ಜೊತೆ ಇದ್ದು ನಂತರ ಈ ಭೂಮಿ ಮೇಲೆ ನಾನು ಇರಲಿಕ್ಕಾಗಲ್ಲ ಅಂತೇಳಿ ಹೊರಟೋಗ್ಬಿಡ್ತಾನೆ. ಆಗ ಆ ಸೂರ್ಯನನ್ನು ಬೆನ್ನತ್ತಿ ಈ ಪಾರಿಜಾತ ಎಂಬ ರಾಜ್ಕುಮಾರಿ ಕೂಡ ಹೋಗ್ತಾಳೆ. ಆದರೆ ಆ ಸೂರ್ಯನ ಪ್ರಖರ ಕಿರಣಗಳಿಗೆ, ಆ ಬೆಳಕಿಗೆ, ಆ ಶಾಖಕ್ಕೆ ಸುಟ್ಟು ಬೂದಿಯಾಗಿ ಹೋಗ್ತಾಳೆ. ಆ ಸುಟ್ಟ ಬೂದಿಯಲ್ಲಿ ಹುಟ್ಟಿದ ಗಿಡವೇ ಈ ಪಾರಿಜಾತ ಅಂತ ಹೇಳಿ ಹೇಳ್ತಾರೆ. ಅಲ್ಲದೆ ನಾನು ಸೂರ್ಯನನ್ನು ನೋಡಲ್ಲ ಅಂದರೆ ಸೂರ್ಯ ಮುಳುಗಿದ ಮೇಲೆ ಹುಟ್ತೀನಿ, ಆ ಸೂರ್ಯ ಮೂಡುವುದಕ್ಕೆ ಮೊದಲೇ ನೆಲಕ್ಕೆ ಬೀಳ್ತೀನಿ ಅಂತ ಹೇಳಿ ತನಗೆ ತಾನೇ ಆ ಪಾರಿಜಾತ ಅನ್ನುವ ರಾಜ್ಕುಮಾರಿ ಶಾಪ ಕೊಟ್ಕೊಂಡಿದ್ದಾಳೆ. ಹಾಗಾಗಿ ಈ ಹೂವುಗಳು ಸೂರ್ಯ ಮುಳುಗಿದ ಮೇಲೆ ಅರಳ್ತವೆ, ಸೂರ್ಯ ಹುಟ್ಟೋದಕ್ಕೆ ಮೊದಲೇ ನೆಲಕ್ಕೆ ಬೀಳ್ತವೆ ಅಂತ ಹೇಳಿ ಹೇಳ್ತಾರೆ. ಈ ಪಾರಿಜಾತ ಹೂವಿನ ಮರದ ವೈಜ್ಞಾನಿಕ ಹೆಸರು ನಿಕ್ಟಾಂತಸ್ ಅರ್ಬೋಟ್ರಿಸ್ಟಿಸ್ ಅಂತ. ಹೀಗಂದರೆ ಸೊರಗಿದ ಮರ ಅಂತ ಅರ್ಥ. ಸಾಮಾನ್ಯವಾಗಿ ದೇವರ ಪೂಜೆಗೆ ಬಳಸುವ ಹೂವುಗಳು ನೆಲಕ್ಕೆ ಬಿದ್ದಿರಬಾರ್ದು, ಅವನ್ನ ಹೂವಿನ ಗಿಡದಿಂದಲೇ ಕಿತ್ಕೊಂಡು ಬರಬೇಕು, ಇಲ್ಲ ಅಂಗಡಿಯಿಂದ ತರಬೇಕು ಅನ್ನುವ ರೂಢಿ ನಂಬಿಕೆ ಇದೆ. ಆದರೆ ಈ ನೆಲಕ್ಕೆ ಬಿದ್ದಂತಹ ಈ ಪಾರಿಜಾತದ ಹೂವಿನ ವಿಷಯದಲ್ಲಿ ಒಂದು ರಿಯಾಯಿತಿ ಇದೆ. ಈ ಹೂವು ನೆಲಕ್ಕೆ ಬಿದ್ದರೂ ಕೂಡ ಈ ಹೂವು ಪವಿತ್ರ, ಯಾಕಂದರೆ ಇದು ಸ್ವರ್ಗದ ಹೂವು ಅನ್ನುವ ಕಾರಣದಿಂದ ಇದು ನೆಲಕ್ಕೆ ಬಿದ್ದರೂ ಕೂಡ ಇದನ್ನು ಆಯ್ಕೊಂಡೋಗಿ ದೇವರ ಪೂಜೆಗೆ ಬಳಸ್ತಾರೆ. ಈ ಪಾರಿಜಾತ ಹೂವಿನ ಬಗ್ಗೆ ರಾಮಾಯಣದಲ್ಲೂ ಕೂಡ ಉಲ್ಲೇಖ ಇದೆ. ಸೀತಾಮಾತೆ ಮತ್ತು ಶ್ರೀರಾಮ ವನವಾಸದಲ್ಲಿದ್ದಾಗ ಸೀತಾಮಾತೆ ಈ ಪಾರಿಜಾತದ ಹೂವಿನ ಹಾರವನ್ನು ಮಾಡಿಕೊಂಡು ತನ್ನ ಕೊರಳಿಗೆ ಹಾಕ್ಕೊಳ್ತಾ ಇದ್ಲಂತೆ. ಹೀಗಾಗಿ ಈ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಕಟ್ಟುವ ಮುಂಚೆ ಈ ಭೂಮಿ ಪೂಜೆಯನ್ನು ನರೇಂದ್ರ ಮೋದಿಯವರು ನೆರವೇರಿಸಿದರು. ಪ್ರಧಾನಿ ನರೇಂದ್ರ ಮೋದಿಯವರು ಭೂಮಿ ಪೂಜೆಯನ್ನು ನೆರವೇರಿಸಿದಾಗ ಸೀತಾಮಾತೆಗೆ ಇಷ್ಟವಾಗುತ್ತೆ ಎನ್ನುವ ಕಾರಣದಿಂದಲೇ ಈ ಪಾರಿಜಾತ ಹೂವಿನ ಗಿಡವನ್ನು ಕೂಡ ನೆಟ್ ನೆಟ್ಟಿದ್ದನ್ನು ನಾವಿಲ್ಲಿ ನೆನಪಿಸ್ಕೋಬೋದು. ಐಶ್ವರ್ಯದ ಸಂಪತ್ತಿನ ದೇವತೆ ಶ್ರೀ ಲಕ್ಷ್ಮೀದೇವಿಗೂ ಕೂಡ ಈ ಪಾರಿಜಾತದ ಹೂವು ಅಂದರೆ ತುಂಬ ಪ್ರಿಯವಂತೆ. ಶ್ರೀ ಲಕ್ಷ್ಮೀದೇವಿಯನ್ನು ಈ ಪಾರಿಜಾತ ಹೂವಿನಿಂದ ಪೂಜಿಸಿದರೆ ಆಕೆ ಸಂತುಷ್ಟಳಾಗಿ ನಮಗೆ ಐಶ್ವರ್ಯವನ್ನು, ಸಂಪತ್ತನ್ನು, ಹಣಕಾಸನ್ನು ಕೊಡ್ತಾಳೆ ಅನ್ನುವ ನಂಬಿಕೆ ಭಕ್ತರಲ್ಲಿ ಇದೆ. ಈ ಪಾರಿಜಾತ ಹೂವನ್ನು ಇಂಗ್ಲೀಷ್ನಲ್ಲಿ night jasmine ಅಂತ ಕರೀತಾರೆ. ಹಾಗೆ ಕನ್ನಡದಲ್ಲಿ ಬೇರೆ ಬೇರೆ ಹೆಸರುಗಳಿಂದಲೂ ಕೂಡ ಈ ಪಾರಿಜಾತ ಹೂವನ್ನು ಕರೀತಾರೆ. ಅವುಗಳಲ್ಲಿ ರಾತ್ರಿ ಸುಂದರಿ, ರಾತ್ರಿ ರಾಣಿ, ಶಿವೂಲಿ, ಅರಸಿಂಗಾರ, ಮಂದಾರ ಪುಷ್ಪ, ಸುರಪುಷ್ಪ ಅನ್ನೋ ಹೆಸರುಗಳು ಕೂಡ ಇದರಲ್ಲಿ ಸೇರಿವೆ. ಈ ಪಾರಿಜಾತದ ಹೂವು ನಮ್ಮ ಭಾರತದ ಒಂದು ರಾಜ್ಯವಾಗಿರುವಂತಹ ಪಶ್ಚಿಮ ಬಂಗಾಳದ ರಾಜ್ಯ ಪುಷ್ಪ ಕೂಡ ಆಗಿದೆ. ಈ ಪಾರಿಜಾತ ಹೂವಿನ ಮರ ಮಧ್ಯಮ ಗಾತ್ರದ ಒಂದು ಚಿಕ್ಕ ಮರ ಆಗಿದೆ. ಈ ಪಾರಿಜಾತ ಹೂವುಗಳನ್ನು ಮಲ್ಲಿಗೆ ಹೂವಿಗೆ ಹೋಲಿಸ್ಬೋದು. ಆದರೆ ಮಲ್ಲಿಗೆ ಹೂವಿಗಿಂತ ಈ ಪಾರಿಜಾತ ಹೂವಿನ ಸುವಾಸನೆ ಹೆಚ್ಚು. ಇದು ಗೊಂಚಲಿನ ರೂಪದಲ್ಲಿ ಹೂವನ್ನು ಅರಳಿಸ್ತದೆ. ಐದರಿಂದ ಎಂಟು ಬಿಳಿಯ ದಳಗಳಿಗೆ ಅವಳಗೆಂಪಿನ ಅಥವಾ ಕಿತ್ತಳೆಗೆಂಪಿನ ಅಥವಾ ಕೇಸರಿ ಬಣ್ಣದ ನಾಳ ಆಕರ್ಷಕವಾಗಿ ಅಂಟ್ಕೊಂಡಿರ್ತದೆ. ಮನಸ್ಸಿಗೆ ತುಂಬ ಮುದ ಕೊಡುವಂತಹ ಈ ಹೂವಿನ ಸುವಾಸನೆ, ಸುಗಂಧ ಪರಿಮಳ ಇದರ ಮುಖ್ಯ ಆಕರ್ಷಣೆ ಮತ್ತು ವಿಶೇಷತೆ ಅಂದರೂ ಸರಿಯೇ. ತುಂಬ ಕೋಮಲವಾದ ಇದರ ಹೂವುಗಳನ್ನು ಗಿಡದಲ್ಲಿ ನಾವೇನಾದರೂ ಮುಟ್ಟಿದರೆ ತಕ್ಷಣವೇ ಅವು ಕಳಚಿ ನೆಲಕ್ಕೆ ಬಿದ್ದುಬಿಡ್ತವೆ. ಈ ಪಾರಿಜಾತ ಹೂವಿನ ಗಿಡದ ಇನ್ನೊಂದು ಆಕರ್ಷಣೆ ಏನಂದರೆ, ಸೂರ್ಯ ಮುಳುಗಿದ ಮೇಲೆ ಅರಳಿದ ಈ ಹೂವುಗಳು ರಾತ್ರಿಯೇ ಉದುರಿ ಬೆಳಗ್ಗೆ ಗಿಡದ ಕೆಳಭಾಗದಲ್ಲಿ ನೋಡ್ತಿದ್ರೆ ಹೂವಿನ ಹಾಸಿಗೆಯನ್ನು ಹಾಸಿದಾರೇನೋ ಅನಿಸುತ್ತೆ.
ಹೀಗೆ ರಾತ್ರಿಯೆಲ್ಲ ನೆಲಕ್ಕೆ ಬಿದ್ದ ಹೂವುಗಳನ್ನು ಆಯ್ದುಕೊಂಡೋಗಿ ಮನೆ ಒಳಗಿಟ್ಟರೆ ಮನೆಯ ತುಂಬ ಜೇನುತುಪ್ಪದ ಪರಿಮಳ ಹರಡಿಕೊಂಡಿರ್ತದೆ. ಈ ಪಾರಿಜಾತದ ಹೂವಿನ ಆಕರ್ಷಣೆ ಮತ್ತು ಅದರ ಪರಿಮಳಕ್ಕೆ ಮನಸೋತಿರುವ ಅನೇಕರು ಇದರ ಗಿಡವನ್ನು ತಮ್ಮ ಮನೆಯ ಅಂಗಳದಲ್ಲಿ ನೆಟ್ಟು ಬೆಳೆಸ್ತಾರೆ. ಅದರಲ್ಲಿಯೂ ಕೂಡ ಮನೆಯ ಅಂದರೆ ನಮ್ಮ ವಾಸದ ಮನೆಯ ಉತ್ತರ ಅಥವಾ ಪೂರ್ವ ಭಾಗಕ್ಕೆ ನೆಟ್ಟರೆ ಮನೆಗೆ ಸಕಾರಾತ್ಮಕ ಅಂದರೆ ಪಾಸಿಟಿವ್ ಎನರ್ಜಿ ಪಾಸ್ ಆಗ್ತದೆ ಅಂತೇಳಿ ಹೇಳ್ತಾರೆ. ಅಲ್ಲದೆ ಇದರ ಹೂವಿನ ಸುವಾಸನೆಯನ್ನು ನಾವು ಅನುಭವಿಸೋದ್ರಿಂದ ಮನುಷ್ಯನ ಮಾನಸಿಕ ಒತ್ತಡ, ಆತಂಕಗಳು ದೂರವಾಗ್ತವೆ ಅಂತಲೂ ಕೂಡ ಹೇಳ್ತಾರೆ. ಹೌದು, ಮನೆಯ ಅಂಗಳದಲ್ಲಿ ಒಂದು ಪಾರಿಜಾತದ ಹೂವಿನ ಮರ ಇದ್ದರೆ ಅದರ ಪರಿಮಳ ಗಾಳಿಯಲ್ಲಿ ತುಂಬಿ ನಮ್ಮ ನಿತ್ಯ ಬದುಕಿಗೆ ಸ್ಫೂರ್ತಿಯಾಗೋದಂತೂ ದಿಟ. ಹೌದು, ನಾವು ಮನುಷ್ಯರು ನಿತ್ಯ ಬದುಕಿನ ಸ್ಫೂರ್ತಿಗಾಗಿ ಮತ್ತು ಉಲ್ಲಾಸಕ್ಕಾಗಿ ಹೋಗುವಂಥ ಗಾರ್ಡನ್ನು, ಪಾರ್ಕುಗಳಲ್ಲಿ ಮತ್ತು ದೇವಸ್ಥಾನಗಳ ಅಂಗಳಗಳಲ್ಲಿ ಈ ಪಾರಿಜಾತದ ಹೂವಿನ ಮರವನ್ನು ಬೆಳೆಸಿರ್ತಾರೆ. ಇದರ ಹೂವಿನಿಂದ ಸುಗಂಧ ದ್ರವ್ಯವನ್ನು ತಯಾರಿಸ್ತಾರೆ, ಅಂದರೆ ಸೆಂಟನ್ನು ತಯಾರಿಸ್ತಾರೆ. ಮತ್ತು ಈ ಹೂವಿನ ಕಿತ್ತಳೆಗೆಂಪಿನ ನಾಳವನ್ನು ಈ ಬಣ್ಣ ಬಣ್ಣಕ್ಕಾಗಿ ಬಳಸ್ ಉಪಯೋಗಿಸ್ತಾರೆ. ಇದರ ಎಲೆಗಳನ್ನು ಮರ ಮುಟ್ಟುಗಳನ್ನು ಪಾಲಿಷ್ ಮಾಡಲಿಕ್ಕೆ ಬಳಸ್ತಾರೆ. ಹಾಂ, ಈ ಪಾರಿಜಾತ ಹೂವಿನ ಮರ ಆ ಹೂವಿನ ಆಕರ್ಷಣೆ ಮತ್ತು ಅದರ ಪರಿಮಳಕ್ಕಷ್ಟೇ ಸೀಮಿತ ಅಂತ ಭಾವಿಸಬೇಡಿ. ಇದು ಒಂದು ಆಯುರ್ವೇದದ ಔಷಧೀಯ ಸಸ್ಯ ಕೂಡ ಆಗಿದೆ. ಸುಶ್ರುತ ಸಂಹಿತೆಯಲ್ಲಿ, ಅಂದರೆ ನಮ್ಮ ಪೂರ್ವಕಾಲದ ಆಯುರ್ವೇದದ ಸುಶ್ರುತ ಸಂಹಿತೆಯಲ್ಲಿಯೇ ಈ ಪಾರಿಜಾತದ ಹೂವಿನ ಮರದ ಉಲ್ಲೇಖ ಇದೆ. ನೀವೇನು ಮಾಡೋದು ಬೇಡ, ಈ ಮರದಡಿ ಬಿದ್ದಿರುವಂತಹ ಹೂವುಗಳನ್ನು ಆಯ್ಕೊಂಡು ಬಂದು ಅದನ್ನು ಚೆನ್ನಾಗಿ ಅರೆದು ಮುಖಕ್ಕೆ ಪ್ಯಾಕ್ ಮಾಡಿ ಒಂದು ಅರ್ಧ ಗಂಟೆ ನಂತರ ಮುಖ ತೊಳೆದ್ರೆ ನಿಮ್ಮ ಮುಖ ಕೋಮಲವಾಗಿ ಕಾಂತಿಯುತವಾಗಿ ಕಾಣ್ತದೆ. ಇದರ ಹದಿನೈದರಿಂದ ಇಪ್ಪತ್ತು ಹೂವುಗಳ ರಸವನ್ನು ಸೇವಿಸೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ದೂರವಾಗ್ತವೆ ಅಂತ ಆಯುರ್ವೇದ ಹೇಳ್ತದೆ. ಅಲ್ಲದೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗ್ತದೆ ಅಂತಾರೆ. ಜೀರ್ಣಾಂಗದ ತೊಂದರೆಗಳಿಗೆ ಇದರ ಬೀಜದ ಪುಡಿಯನ್ನು ಬಳಸ್ತಾರೆ. ಜಾಂಡೀಸು ಹಾಗೂ ಮಲಬದ್ಧತೆಯ ತೊಂದರೆಗಳಿಗೆ ಎಲೆಗಳ ರಸವನ್ನು ಔಷಧಿಯಾಗಿ ಉಪಯೋಗಿಸ್ತಾರೆ. ವಾತವ್ಯಾಧಿಯಲ್ಲಿ ಇದರ ಕಷಾಯ ಬಳಸ್ತಾರೆ. ಕೀಲು ನೋವು, ತಲೆ ಒಟ್ಟು, ಮೂಲವ್ಯಾಧಿ, ಚರ್ಮರೋಗ, ನಾನಾ ರೀತಿಯ ಜ್ವರ, ಕರುಳಿನ ಹುಳುಗಳ ನಿವಾರಣೆಗೆ ಪಾರಿಜಾತವನ್ನು ಔಷಧಿಯಾಗಿ ಆಯುರ್ವೇದದಲ್ಲಿ ಬಳಸ್ತಾರೆ. ಇಷ್ಟೆಲ್ಲ ಶಕ್ತಿ, ಆಕರ್ಷಣೆ, ಪರಿಮಳ ಹೊಂದಿರುವಂತಹ ಈ ಪಾರಿಜಾತ ಹೂವಿನ ಮರಕ್ಕೆ ನೀವೊಂದು ಲೈಕ್ ಕೊಡದೇ ಇರ್ತೀರಾ? ಕೊಟ್ಟೇ ಕೊಡ್ತೀರಾ, ಕೊಡಿ. ಮತ್ತು ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇದು ಈಗಲಾದರೂ ಮಾಡ್ಕೊಳ್ತೀರಲ್ವ, ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಹೆಚ್ಚು ಇಷ್ಟವಾಗಿದ್ದರೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಎಲ್ರಿಗೂ ನಮಸ್ತೆ, ನಮಸ್ತೆ.